ಬ್ರೆಜಿಲಿಯನ್ ಮಾಡೆಲ್ ಬಂದು ಹರಿಯಾಣದಲ್ಲಿ ವೋಟರ್ ಆಗಿರೋದು ಹೇಗೆ ಅಂತ ರಾಹುಲ್ ಗಾಂಧಿಯ ಪ್ರಶ್ನೆ. ಬ್ರೆಜಿಲ್ನಲ್ಲಿ ಒಂದು ಫೇಮಸ್ ಮಾಡೆಲ್ಲು, ಆ ಮಾಡೆಲ್ಗೂ ಹರಿಯಾಣದಲ್ಲಿ ಆಕೆ ಮತದಾರಳಾಗುವುದಕ್ಕೂ ಏನು ಸಂಬಂಧ ಅಂತ rahul gandhi ಕೇಳ್ತಾ ಇದ್ದಾರೆ. ಯಾಕೆ ಅಂತ ನೋಡಿದ್ರೆ, ಬ್ರೆಜಿಲಿಯನ್ ಮಾಡೆಲ್ನ ಫೋಟೋ ತಂದು ಇಲ್ಲಿ ಹರಿಯಾಣದ ಮತದಾರರ ಪಟ್ಟಿಯಲ್ಲಿ ಇಟ್ಬಿಟ್ಟು ಅವರೊಬ್ಬರು ಮತದಾರರು ಅಂತ ತೋರಿಸಿದ್ದಾರೆ ಅಂತ rahul gandhi ಆರೋಪ. ಈ ಹರಿಯಾಣದ ಈ ಒಂದು ಮತದಾರರು ಬ್ರೆಜಿಲಿಯನ್ ಮಾಡೆಲ್ ಆಗಿದ್ದು ಹೇಗೆ, ಅಥವಾ ಬ್ರೆಜಿಲಿಯನ್ ಮಾಡೆಲ್ ಹರಿಯಾಣಕ್ಕೆ ಬಂದು ಮತದಾನ ಮಾಡಿದ್ದು ಹೇಗೆ ಅಂತ ನೋಡಿದ್ರೆ, ಏನಾದರೂ ಇಲ್ಲಿ ಪೌರತ್ವ ಪಡ್ಕೊಂಡ್ಬಿಟ್ಟಿದ್ರ ಅವರು? ಇಲ್ಲಿ ನಾಗರಿಕರ ವೋಟರ್ ID ಪಡ್ಕೊಂಡ್ಬಿಟ್ಟಿದ್ರ ಇಲ್ಲಿ? ನೋ. ಇಲ್ಲ, ಅವ್ರ ಹೆಸರೇನು ಅಂತ ಹೇಳಿದ್ರೆ ಸೀಮಾ. ಒಂದೇ ಮಾಡೆಲ್ ಫೋಟೋ ಒಂದೇನೆ, ಆ ಫೋಟೋ ಹೆಸರಿಟ್ಟಿರೋದೇನು ಇಲ್ಲಿ ಅಂತ ಹೇಳಿದ್ರೆ ಅದೇ ಒಂದೇ ಮಾಡೆಲ್ಲು, ಹೆಸರು ಸೀಮಾ, ಸ್ವೀಟಿ, ಸರಸ್ವತಿ. ಯಾರಿವರು ಅಂತ ಹುಡ್ಕೊಂಡು ಹೋದರೆ ಇವ್ರಿಗೂ ಹರಿಯಾಣಗೂ ಭಾರತಕ್ಕೂ ಸಂಬಂಧವೇ ಇಲ್ಲ, ಸಂಬಂಧವೇ ಇಲ್ಲ. ಯಾವುದೋ ಒಂದು ಫೋಟೋ ತಂದರು ನೋಡಿ, ಆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿದೆಯಲ್ಲ, ಅಷ್ಟಕ್ಕಷ್ಟು ಫೋಟೋಗಳು ಬ್ರೆಜಿಲಿಯನ್ ಮಾಡೆಲ್ ಫೋಟೋಗಳವೆಲ್ಲವೂ ಕೂಡ ಅಷ್ಟಕ್ಕಷ್ಟು ಫೋಟೋಗಳು ಯಾರ್ದೋ ಸಿಗಲ್ವಲ್ಲ, ಅಕ್ಕಪಕ್ಕದವ್ರು ಯಾವುದೋ ಇದ್ಬಿಟ್ಟು ಅನುಮಾನ ಬಂದುಬಿಟ್ರೆ, ತೀರಾ ದೂರಕ್ಕೆ ಅಥವಾ ಬೇರೆ ದೇಶದ ತಂದುಬಿಟ್ರೆ ಅಷ್ಟು ಈಸಿಯಾಗಿ ಗೊತ್ತಾಗಲ್ಲ ಅಂಥೇಳಿ ಒಂದು ಮಾಡೆಲ್ ಫೋಟೋ ತಂದು ಬೇರೆ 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 ವೋಟರ್ ID ready ಮಾಡಿದ್ದಾರೆ. ಅದರಲ್ಲಿ ಬೇರೆ ಬೇರೆ ಹೆಸರಲ್ಲಿ. ಏನು ಅಂತ ನೋಡಿದ್ರೆ ಅದೇ ಮಾಡಲ್ಲೇ ಸೀಮಾ, ಅದೇ ಮಾಡಲ್ಲೇ ಸ್ವೀಟಿ, ಅದೇ ಮಾಡಲ್ಲೇ ಸರಸ್ವತಿ. ವೋಟ್ ಮಾಡೋಕ್ಕೆ ಎಲ್ಲ ವೋಟರ್ ID ready ಮಾಡಿಬಿಟ್ರು. ನೋಡಿ, ಫೋಟೋ ಎಲ್ಲ ಒಂದೇ, ಹೆಸರು ಮಾತ್ರ ಚೇಂಜು. ಈಕೆಯ ನಿಜವಾದ ಹೆಸರು ಏನಂತ ಇವ್ರು ಸರ್ಚ್ ಮಾಡಿ ಇಟ್ಟಿರೋದು ಏನು ಅಂತ ಹೇಳಿದ್ರೆ, ಆಕೆ ನಿಜವಾದ ಹೆಸರನ್ನು ಹುಡುಕಿದಾಗ ಮ್ಯಾಥ್ಯೂಸ್ ಫೆರೆರೋ, ಬ್ರೆಜಿಲಿಯನ್ ಮಾಡೆಲ್ನ ಹೆಸರು ಮ್ಯಾಥ್ಯೂಸ್ ಫೆರೆರೋ ಅಂತ. ಬ್ರೆಜಿಲಲ್ಲಿ ಈ ಮಾಡೆಲ್ ಹೆಸರು ಮ್ಯಾಥ್ಯೂಸ್ ಫೆರೆರೋ, ಹರಿಯಾಣದಲ್ಲಿ ಈ ಮಾಡೆಲ್ ಹೆಸರು ಸರಸ್ವತಿ, ಸ್ವೀಟಿ. ಸರಸ್ವತಿ, ಸ್ವೀಟಿ, ಸೀಮಾ ಹರಿಯಾಣದಲ್ಲಿ. ರಿಯಲ್ ಆಕೆ ಯಾರು ಅಂತ ಹುಡ್ಕೊಂಡು ಹೋದಾಗ ಗೊತ್ತಾಗಿರೋದು ಮ್ಯಾಥ್ಯೂಸ್ ಫೆರೆರೋ ಅಂತ. ಹರಿಯಾಣದಲ್ಲಿ ಮಾತ್ರ ರಶ್ಮಿನೂ ಆಗ್ಬಿಟ್ಟಿದ್ದಾರೆ ಇವರು, ಕೆಲವು ಕಡೆ ರಶ್ಮಿನೂ ಈ ಮ್ಯಾಥ್ಯೂಸ್ ಫೆರೆರೋ. 10 ಮತಗಟ್ಟೆಗಳು 22 ಬಾರಿ ಈ ಒಂದು ವೋಟರ್ ಐಡಿಯಿಂದ ಮತ ಚಲಾಯಿಸಲಾಗಿದೆ ಅಂತ. ಒಂದೇ ಫೋಟೋ, ಒಂದೇ ಭಾವಚಿತ್ರ ಇರತಕ್ಕಂಥ ಈ ಮಹಿಳೆಯ ಒಂದು ವೋಟರ್ ID ಇಟ್ಕೊಂಡು ಮತದಾರರ ಪಟ್ಟಿಯಲ್ಲಿ ಅದು ಪ್ರಿಂಟ್ ಆಗಿಬಿಡುತ್ತಲ್ಲ, ಅದು ಇಟ್ಕೊಂಡು 22 ಬಾರಿ ವೋಟಿಂಗ್ ಆಗಿದೆ ಅಂತ. ಹಾಗಾದರೆ ಮ್ಯಾಥ್ಯೂಸ್ ಫೆರೆರೋ ಬಂದಿಲ್ಲಿ ವೋಟ್ ಹಾಕಿದ್ರ? No. Matthews Ferrero voter ID ಇಟ್ಕೊಂಡು ಯಾರ್ಯಾರೋ ಬಂದು ವೋಟಿಂಗ್ ಮಾಡಿದ್ದಾರೆ, ಇವ್ರು ವೋಟಿಂಗ್ ಮಾಡಿರೋ ವಿಡಿಯೋ ಕೊಡ್ರಿ ಅಂತ ಹೇಳಿದ್ರೆ ವಿಡಿಯೋ ಡಿಲೀಟ್ ಮಾಡ್ಕೊಂಡು ಕೂತಿದ್ದಾರೆ ಇವರು. ಅದಕ್ಕೆ ಇವರು ವಿಡಿಯೋ ಕೊಡೋಕ್ಕೆ ಅಪೋಸ್ ಮಾಡ್ತಾರೆ, ಸಿಕ್ಕಾಕೊಂಡ್ಬಿಡ್ತಾರಲ್ಲ. ಮ್ಯಾಥ್ಯೂಸ್ ಫೆರೆರೋ ಬಂದು ವೋಟ್ ಹಾಕಿದ್ರ, ಸ್ವೀಟಿ ಯಾರಿಲ್ಲಿ, ರಶ್ಮಿ ಯಾರು, ಇದೆಲ್ಲ ಗೊತ್ತಾಗ್ಬಿಡುತ್ತಲ್ಲ, ಸರಸ್ವತಿ ಯಾರು ಗೊತ್ತಾಗ್ಬೇಕಲ್ಲ ಇದೆಲ್ಲ. ಸೊ ಹಾಗ ಅದೇ ಕಾರಣಕ್ಕೆ ಚುನಾವಣಾ ಆಯೋಗ ಈ ಮತಗಟ್ಟೆಗಳಲ್ಲಿ ಬಂದು ಮತ ಚಲಾಯಿಸಿದವರ ವಿಡಿಯೋ ಫುಟೇಜ್ ಕೊಡಲ್ಲ ಅಂತ rahul gandhi ಹೇಳ್ತಿರೋದು. ಬೇರೆ ಬೇರೆ ಹೆಸರಲ್ಲಿ ನಕಲಿ ಮತದಾನ ಹೇಗೆ ಸಾಧ್ಯ? ಬ್ರೆಜಿಲಿಯನ್ ಮಾಡೆಲ್ ಹರಿಯಾಣದ ಮತಪಟ್ಟಿ ಸೇರಿದ ಹೇಗಪ್ಪ? ಇವಳು ಯಾರು, ಎಲ್ಲಿಂದ ಬಂದಳು, ಇವಳು ವಯಸ್ಸೆಷ್ಟು, ಇವೆಲ್ಲವೂ ಕೂಡ ನಮ್ಮ ಪ್ರಶ್ನೆ ಅಂತ ಹೇಳಿ rahul gandhi ಕೇಳಿರೋದು.
Okay, but she votes 22 times in Haryana.
And she votes in 10 different booths in Haryana. And she's got multiple names: Seema, Sweetie, Saraswati, Rashmi, Vimla. Now what's interesting about this and why I'm opening with this slide, go back please. Why I'm opening with this slide is because this happens in